ದುಬೈ ಚೆನ್ನಾಗಿದೆಯಾ, ಇಂಡಿಯಾ ಚೆನ್ನಾಗಿದೆಯಾ?
ಡೀಸೆಲ್ ಕಳ್ಳತನ ಎಲ್ಲ ಆಗುತ್ತೆ.
ನಿಮ್ದಾಗಿತ್ತಾ?
ನಂದು ನನ್ನ ತಲೆಗೆ ಟೊಪ್ಪಿ ಹಾಕಿದ್ದಾನೆ.
ಹಾಂ
ಲಾರಿ ಡ್ರೈವರ್ಗಳೆಲ್ಲ ಹೋಗ್ತಿರ್ಬೇಕಾದ್ರೆ ರೋಡಲ್ಲಿ ನಿಲ್ಲಿಸಿ ಅಷ್ಟು ಕೊಡು ಇಷ್ಟು ಕೊಡು ಅಂತ ಲೂಟ್ ಮಾಡ್ಲಿಕ್ಕೆ, ಇದಕ್ಕೆ ಮಾತ್ರ ಪೊಲೀಸ್ನವರು ನಮ್ಮ ಕರ್ನಾಟಕದ ಮರ್ಯಾದೆ ಏನೋ.
ಹಾಂ ಹಾಂ.
ಇದು ಅಶೋಕ್ ಲೇಲ್ಯಾಂಡ್ ಟ್ರೈಲರ್ ಟ್ರಕ್ ನ 4020 ALI. ಇದರಲ್ಲಿ 5660 cc engine, 197 HP horse power, 700 newton meter torque ಮತ್ತೆ 6 ಸಿಲಿಂಡರ್ ಇಂಜಿನ್ ಇದೆ. ಐಜಿನ್ 6 ಅಂದ್ರೆ ಹೈನೋ ಸೀರೀಸ್ ನ ಜಪಾನ್ ಅಶೋಕ್ ಲೇಲ್ಯಾಂಡ್ ಅವರ ಜಪಾನ್ ಇಂಜಿನ್ ಇದು.
ನೀವು BS6 ಚೆನ್ನಾಗಿದೆಯಾ, BS4 ಚೆನ್ನಾಗಿದೆಯಾ?
BS4 ಪರವಾಗಿಲ್ಲ, ಅದು BS6 ಈಗ ಸೆನ್ಸರ್ ಎಲ್ಲ ಸಿಸ್ಟಮ್ ಎಲ್ಲ ಚೆನ್ನಾಗಿದೆ, ಆ ಬಗ್ಗೆ ಪರವಾಗಿಲ್ಲ.
ಹಾಂ ಹಾಂ. ಗಾಡಿ ಕೆಲಸ ಎಲ್ಲ ಜಾಸ್ತಿ ಬರಲ್ಲ,
ಕೆಲಸ ಬರುತ್ತೆ, ಆದರೆ ಮೈಲೇಜ್ ಬಗ್ಗೆ ಮತ್ತು ಗಾಡಿ ಪಿಕಪ್ ಬಗ್ಗೆ ಎಲ್ಲ ಒಳ್ಳೆಯದು.
ಒಳ್ಳೇದಿದೆ. ತುಂಬ ಹೈಟ್ ಇದೆಯಲ್ಲ ಕ್ಯಾಬಿನ್, ನಿಮಗೆ ಹೇಗೆ ಅನಿಸುತ್ತೆ ಡ್ರೈವಿಂಗ್ ಮಾಡುವಾಗ?
ಹಾಂ, ಡ್ರೈವಿಂಗ್ ಎಲ್ಲ ಒಳ್ಳೆಯದಾಗುತ್ತೆ, ಡ್ರೈವಿಂಗ್ ಓಡಿಸ್ಲಿಕ್ಕೆಲ್ಲ ಗಾಡಿ ಚೆನ್ನಾಗಿದೆ.
ಒಳ್ಳೇದಾಗತ್ತೆ. ಟೈರ್ ಯಾವ್ದು ಹಾಕ್ತೀರಿ ಇದಕ್ಕೆ?
ಇದು ಮೊದಲು ರೇಡಿಯಲ್ ಇತ್ತು, ಅದಾಗ ತೆಗೆದು JK ಅಂತೇಳಿ.
ನೈಲನ್.
ಹಾಂ,
ರೇಡಿಯಲ್ ಚೆನ್ನಾಗಿರುತ್ತಾ, ಲೈಲನ್ ಚೆನ್ನಾಗಿರುತ್ತಾ?
ರೇಡಿಯಲ್ ಚೆನ್ನಾಗಿರುತ್ತೆ, ಆದರೆ ರೇಡಿಯಲ್ ಇದರಷ್ಟು ರಿಸೋಲಿಗೆ ಇದಕ್ಕೆಲ್ಲ ಬರಲ್ಲ ಅದು.
ಹಾಂ. ಇದು ಏನಕ್ಕೆ ಯೂಸ್ ಆಗುತ್ತೆ ATS box?
ಇದು ಮಫ್ಲರ್ ಈಗ ಹೊಗೆ ಬಾರದ ಹಾಗೆ,
Yes sir. ಹಾಂ
ಇದಕ್ಕೆ ಆ್ಯಡ್ ಲಿಕ್ವಿಡ್ ಹಾಕ್ತಾರೆ ಇದಕ್ಕೆ, ಹಾಗೆ ಹೊಗೆ ಕಂಟ್ರೋಲ್ ಆಗುತ್ತೆ ಇದರಲ್ಲಿ.
ಹಾಂ. ಎಮಿಷನ್ ಕಂಟ್ರೋಲ್ ಮಾಡುತ್ತೆ.
ಹಾಂ, ಹೊಗೆ ಎಲ್ಲ ಬರಲ್ಲ.
ಹಾಂ. ಆ್ಯಡ್ ಬ್ಲೂ ಟ್ಯಾಂಕ್ ಎಷ್ಟು ಲೀಟ್ರ್ ಇದೆ?
ಇದು 50 ಲೀಟ್ರ್.
50 ಲೀಟ್ರ್ ಇದೆ. ಅಂದರೆ ನಿಮಗೆ ಎಷ್ಟು ಮೈಲೇಜ್ ಬರುತ್ತೆ ಆ್ಯಡ್ ಬ್ಲೂಯಿಂದ?
ಆ್ಯಡ್ ಬ್ಲೂ ಮೈಲೇಜ್ ಅಂದರೆ ಕಿಲೋಮೀಟರ್ ಒಂದು 2000, 2500ಕ್ಕೆ ಒಂದು ಟ್ಯಾಂಕ್ ಹೋಗುತ್ತೆ, 50 ಲೀಟ್ರ್ ಹೋಗುತ್ತೆ.
ಒಂದು ಟ್ಯಾಂಕ್ ಹೋಗುತ್ತೆ. ಅಂದರೆ ನಿಮಗೆ ಗೋವಾಯಿಂದ ಮಂಗಳೂರಿಗೆ ಎಷ್ಟಾಗುತ್ತೆ ಆ್ಯಡ್ ಬ್ಲೂ?
ಅದಕ್ಕೆ ಅಂದರೆ ಒಂದು 5-6 ಲೀಟ್ರ್ 8 ಲೀಟ್ರ್ವರೆಗೆ ಹೋಗ್ಬೋದು ಅಷ್ಟೇ.
ಹ್ಞೂ, ಅಷ್ಟೇ, ಜಾಸ್ತಿ ಏನು?
ಅದು ಒಂದೊಂದು ಸಲ ಲೋಡ್ ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ ಹೋಗುತ್ತೆ, ರೇಸ್ ಜಾಸ್ತಿ ಆದರೆ ಗಾಡಿ ರೇಸಲ್ಲಿ ಬಂದರೆ ಸ್ವಲ್ಪ ಜಾಸ್ತಿ ಹೋಗುತ್ತೆ, ಇಲ್ಲಾಂದರೆ ಲೈಟ್ ವೆಯ್ಟ್ ಆದರೆ ಅಷ್ಟು ಹೋಗಲ್ಲ.
ಹಾಂ ಹ್ಞೂ. ಇವಾಗ BS6 engine full open ಇದೆಯಲ್ಲ?
ಹಾಂ,
ಹಾಂ. BS4 full pack ಇರ್ತಿತ್ತಲ್ಲ?
ಇವಾಗೆಲ್ಲ ಗಾಳಿಗೆ ಅದೆಲ್ಲ ಸುವಿಧೆ ಕೊಟ್ಟಿದ್ದಾರೆ, ಗಾಳಿ ಎಲ್ಲ ಆಡುತ್ತೆ, ಗಾಳಿ ಬಿಸಿ ಆಗಲ್ಲ.
ಹಾಂ. ಓಪನ್ ಇದ್ದರೆ ಚೆನ್ನಾಗಿರುತ್ತಾ?
ಹಾಂ, ಈಗ ಇದ್ದರೆ ಸ್ವಲ್ಪ ಒಳ್ಳೆಯದು, ಯಾಕಂದರೆ ಬಿಸಿ ಆಗಲ್ಲ ಜಾಸ್ತಿ ಅಲ್ಲಿ.
ಹ್ಞೂ ಹ್ಞೂ.
ಹಾಗೆ ಎಲ್ಲ ತಪ್ಪಿಸಲು ಇಲ್ಲಿ ಜಾಕ್ ಉಂಟು ನೋಡಿ, ಈ ಜಾಕನ್ನು ಕೆಳಗಡೆ ಇಳಿಸಿ ಇಲ್ಲಿ ಒಂದು ಲಾಕ್ ಉಂಟು, ಇದನ್ನು ಎಳಿಬೇಕು.
ಹೀಟ್ ಆಗಲ್ಲ. ಹಾಂ. ಹ್ಞೂ ಹಾಂ.
ಇದನ್ನು ಎಳೆದು ಮತ್ತೆ ಅಲ್ಲಿ ಟ್ರೇಲರ್ದು ವ್ಯಾಕಮ್ ಪೈಪ್ ಎರಡಿದೆ, ಹಾಂ, ಅದೆರಡು ತಪ್ಪಿಸಬೇಕು.
ಬ್ರೇಕ್ ವೇಕಮ್ ಪೈಪ್. ಹಾಂ
ಮತ್ತು ಕರೆಂಟ್ ಲೈನ್ ಇದೆ, ಅದನ್ನು ತಪ್ಪಿಸಬೇಕು.
ಹಾಂ.
ತಪ್ಪಿಸಿದ ಲಾಕನ್ನು ಎಳೆದು ಮತ್ತೆ ಜಾಕ್ ಕೆಳಗಡೆ ಇಳಿಸಿ ಜಾಕ್ ಏರಿಸುವಾಗ ಟ್ರೈಲರ್ ಮೇಲೆ ಏರುತ್ತೆ.
ಹಾಂ.
ಮೇಲೆ ಏರುವಾಗ ಮತ್ತೆ ಕೆಳಗಡೆ ಮಾಡಿ ತಪ್ಪಿಸಿ.
ಟ್ರೈಲರ್ ರಿವರ್ಸ್ ಹಾಕುವಾಗ ತೊಂದರೆ ಆಗಲ್ವಾ?
ಅದು ಉಲ್ಟಲ್ಲ, ಯಾಕಂತ ಹೇಳಿದ್ರೆ ಈಗ ನಮ್ಮ ನಾರ್ಮಲ್ ಗಾಡಿಯಲ್ಲಿ ಆದರೆ ಈ ಲೆಫ್ಟಿಗೆ ಗಾಡಿ ತಿರುಗಬೇಕಾದ್ರೆ ಸ್ಟೇರಿಂಗ್ ಲೆಫ್ಟ್ ಹೊಡಿತೇವೆ.
ಸೀದಾ ಸೀದಾ ಹೋಗ್ಬಿಡತ್ತೆ.
ಇದರಲ್ಲಿ ಲೆಫ್ಟ್ ತಿರುಗಬೇಕಾದ್ರೆ ಸ್ಟೇರಿಂಗ್ ರೈಟ್ ಹೊಡಿಕೊಂಡು ಹೋಗ್ಬೇಕು, ಅದನ್ನು ಸ್ಟಡಿ ಮಾಡ್ತಾ ಹೋಗ್ಬೇಕು ಅಷ್ಟೇ.
ರೈಟಿಗೆ ಹೊಡಿತೆ. ಹಾಂ, ಅಷ್ಟೇ. ಹಾಂ, ಫೈರ್ ಎಕ್ಸ್ಟಿಂಗ್ವಿಷರ್ ಎಲ್ಲ ಯಾಕೆ ಕೊಟ್ಟಿರ್ತಾರೆ?
ಫೈರ ಏನೋ ಎಮರ್ಜೆನ್ಸಿ ಬೆಂಕಿ ಹತ್ಕೊಂಡ್ರೆ ಎಲ್ಲ ಟೈರ್ ಎಲ್ಲ ನಾವು ಚೇಂಜ್ ಮಾಡ್ತಾ ಇರ್ತೇವೆ.
ಹಾಂ ಹಾಂ ಹಾಂ
ಆವಾಗ ಟೈರ್ ತುಂಬ ಬಿಸಿಯಾಗಿ ಹೊಗೆ ಆಡ್ತಾ ಇರ್ತದೆ, ಮತ್ತು ಬೆಂಕಿ ಟೈರ್ ಬಿಸಿಯಾಗಿ ಘಾಟಿಯಲ್ಲಿ ಇಳ್ಕೊಂಡು ಬರಬೇಕಂದ್ರೆ ಬಿಸಿಯಾಗಿ ಬೆಂಕಿ ಹತ್ತಲ್ಲ, ಆವಾಗ ಬೆಂಕಿ ಹತ್ಕೊಂಡ್ರೆ ಟೈರ್ ಇದ್ದು ಯೂಸ್ ಆಗುತ್ತೆ ಅದಕ್ಕೆ.
ಹಾಂ. ಸಿಂಗಲ್ ಕ್ರೌನ್ಗೆ ಮತ್ತು ಡಬಲ್ ಕ್ರೌನ್ಗೆ ಏನು ವ್ಯತ್ಯಾಸ ಇರುತ್ತೆ?
ಸಿಂಗಲ್ ಕ್ರೌನಿಗೆ ಟನ್ನೇಜ್ ಕಡಿಮೆ ಇರುತ್ತೆ, ಡಬಲ್ ಕ್ರೌನಿಗೆ ಜಾಸ್ತಿ ಇರುತ್ತೆ.
ಹಾಂ,
ಆವಾಗ ಹಾಂ
ಅಷ್ಟೇ. ಚಾರ್ಜಿ ಥಿಕ್ನೆಸ್ ಜಾಸ್ತಿ ಬರುತ್ತಾ?
ಜಾಸ್ತಿ ಇರುತ್ತಲ್ಲ.
ಹಾಂ, ಉದ್ದ ಇರುತ್ತಾ?
ಇದು ಲಾಂಗೇ. ಅದು ಸಿಂಗಲ್ ಇದ್ದಾದರೆ ನಿಮಗೆ 20 ಫೀಟ್, ಇದು 40 ಫೀಟ್ ಆಗ್ತದೆ.
ಹಾಂ, 40 ಬಿಟ್ಟು ಅಷ್ಟೇ.
ಹಾಂ,
ಏನು ಡಿಫ್ರೆನ್ಸ್ ಬರೋಲ್ಲ ಮತ್ತೆ ಜಾಸ್ತಿ.
ಡಿಫರೆನ್ಸ್ ಅಂದರೆ ಲೋಡಿಂಗ್ ಮೇಲೆ ಡಿಫರೆನ್ಸ್ ಇದೆ.
ಹಾಂ. ಕೇಶವ್ ಬಾಯ್ ಅವರು ಎಲ್ಲಿಂದ ಬಂದ್ರಿ?
ನಾವೀಗ ಗೋವಾದಿಂದ ಬರ್ತಿದ್ದೇವೆ.
ಹಾಂ, ಏನು ಲೋಡ್ ಮಾಡಿ ಬಂದಿದ್ರಿ?
ಇದು ಗೋವಾದಿಂದ ಸಾಸ್, ಮ್ಯಾಗಿ ಸಾಸ್.
ಎಲ್ಲಿಂದ ಬರುತ್ತೆ ಅದು?
ಮ್ಯಾಗಿ ಸಾಸ್ ಅಲ್ಲಿ ಫ್ಯಾಕ್ಟ್ರಿ, ಗೋವಾದಲ್ಲಿ ಫ್ಯಾಕ್ಟ್ರಿ ಇದೆ.
ಹಾಂ,
ಅಲ್ಲಿಂದ ಮಂಗಳೂರಿಂದ ಎಕ್ಸ್ಪೋರ್ಟ್ ಆಗುತ್ತೆ.
ನಿಮ್ಮದು ಕಂಪ್ನಿ ಇದೆಯಾ?
ಕಂಪನಿ ಓನರ್ ಬೇರೆ ಇದ್ದಾರೆ.
ಹಾಂ, ಎಷ್ಟು ಗಾಡಿ ಇದೆ?
ಗಾಡಿ ಒಂದು 100 ಮೇಲೆ ಉಂಟು. ಕಾರ್ಗೋ ಲಿಂಕ್ಸ್.
ಕಂಪನಿ ಹೆಸರು? ಹಾಂ, ಕಾರ್ಗೋ ಲಿಂಕ್ಸ್. ಅಂದರೆ ಎಷ್ಟು ವರ್ಷ ಆಯ್ತು ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದು?
ಈ ಕಂಪನಿಯಲ್ಲಿ ನಾನು 7 ವರ್ಷ ಆಯಿತು.
ಹಾಂ
ಇಲ್ಲ ಬೇರೆ ಕಂಪನಿಯಲ್ಲಿ ಎಲ್ಲ ಇದ್ದೆ, ದುಬೈಯಲ್ಲಿದ್ದೆ.
ಹಾಂ ಹಾಂ. ದುಬೈ ಚೆನ್ನಾಗಿದೆಯಾ, ಇಂಡಿಯಾ ಚೆನ್ನಾಗಿದೆಯಾ?
ಇಂಡಿಯಾಕ್ಕಿಂತ ದುಬೈ ಚೆನ್ನಾಗಿದೆ. ಯಾಕಂತ ಹೇಳಿದ್ರೆ ಅಲ್ಲಿ ಒಂದೇ ರೂಲ್ಸು, ಎಲ್ಲರಿಗೂ ಎಲ್ಲ ಸುವಿಧೆ ಇದೆ. ಆದರೆ ಇಲ್ಲಿ ದಿನಕ್ಕೊಂದು ರೂಲ್ಸು, ಹಣ ಕೊಟ್ಟವನಿಗೆ ನ್ಯಾಯ, ಆ ರೀತಿ ದುಡಿಯುವವರಿಗೆ ಕಷ್ಟ ಇದೆ.
ಹಾಂ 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 ಹಾಂ
ಯಾಕಂತ ಹೇಳಿದರೆ ಡ್ರೈವರ್ಗಳ ಲೈಫ್ ಏನು ಅಂತ ಹೇಳಿದರೆ ಇಲ್ಲಿ ಹೋದ್ರೂ ಯಾವುದೇ ಸೇಫ್ಟಿ ಇಲ್ಲ.
ಹಾಂ.
ಈಗ ಟೋಲ್ ಹತ್ರ ಹೋದರೆ ಟೋಲ್ ಹತ್ರ ನಾವು ಮಲಗ್ತೇವೆ.
ಹೌದು
ಟೋಲ್ ಹತ್ರ ಮಲಗುವಾಗ ನಾವಲ್ಲಿ ಸೇಫ್ಟಿ ಇದೆ ಅಂತೇಳಿ ಮಲಗ್ತೇವೆ, ಕ್ಯಾಮರಾ ಇದೆ ಅಂತ.
ಹೌದು ಹೌದು.
ಅಲ್ಲಿ ಟೋಲ್ ಹತ್ರದಿಂದಲೇ ಡೀಸೆಲ್ ಕಳ್ಳತನ ಎಲ್ಲ ಆಗುತ್ತೆ.
ನಿಮ್ದಾಗಿತ್ತಾ?
ನಂದು ಆಗಿದೆ.
ಹಾಂ
ನಂದು ಈಗ ಒಂದು 5 ತಿಂಗಳ ಮೊದಲು ಬ್ಯಾಂಗ್ಳೂರಿಂದ ನೆಲಮಂಗಲ ರೂಟಲ್ಲಿ ಅಲ್ಲಿ ನನ್ನ ಗಾಡಿ ಟೋಲ್ ಹತ್ರ ಬಂದು ರಾತ್ರಿ 2 ಗಂಟೆಗೆ 2 ಕಾಲಕ್ಕೆ ಮಲಗಿದ್ದೇವೆ.
ಹಾಂ ಹಾಂ
3 ಕಾಲಕ್ಕೆ ನನ್ನ ಗಾಡಿಗೆ ಕಳ್ಳನೋಗಿದ್ದಾನೆ.
ಹಾಂ
ಎರಡು ಕಡೆಯಲ್ಲಿ ಕ್ವಾರ್ಟರ್ ಗ್ಲಾಸ್ ಕಟ್ ಮಾಡಿ, ಕ್ವಾರ್ಟರ್ ಗ್ಲಾಸ್ ಬೀಡಿಂಗ್ ಕಟ್ ಮಾಡಿ ಗ್ಲಾಸ್ ತೆಗೆದು ಮೈನ್ ಗ್ಲಾಸ್ ವೈಂಡಿಂಗ್ ಕೆಳಗಡೆ ಮಾಡಿ ಮೈನ್ ಗ್ಲಾಸಿಂದ ಒಳಗಡೆ ಕೈ ಹಾಕಿ ಲಾಕ್ ತೆಗೆದು ಒಳಗಡೆ ಬಂದಿದ್ದಾನೆ.
ಹಾಂ ಹಾಂ ಹಾಂ. ಹಾಂ.
ಒಳಗಡೆ ಬಂದು ಇಲ್ಲಿ ಬಾಕ್ಸಲ್ಲಿ ಇದ್ದ ಸಾಮಾನೆಲ್ಲ ಹೊರಗಡೆ ಕೊಂಡೋಗಿ ಅಲ್ಲಿ ಚೆಕ್ ಮಾಡಿ ಏನು ಸಿಗಲಿಲ್ಲ ಅವನಿಗೆ.
ಹಾಂ.
ವಾಪಸ್ ಮೇಲೆ ಬರಬೇಕಂದ್ರೆ ನನಗೆ ಎಚ್ಚರಿಕೆ ಆಯಿತು, ಟಾಪ್ ಲೈಟ್ ಓಪನ್ ಆಯ್ತಲ್ಲ.
ಹಾಂ.
ನಾನು ನನ್ನ ಎದುರುಗಡೆ ಹೀಗೆ ಗಾಡಿ ನಿಂತಿದೆ, ಹಾಗೆ ನಾನು ಅವರೆಲ್ಲ ಬಂದು ನನ್ನ ಕರೀಲಿಕ್ಕೆ ಬಂದದಂತ ಹೇಳಿ ನಿದ್ದೆಯಲ್ಲಿ ಎದ್ದು ಎಂತಕ್ಕೆ ಇಷ್ಟು ಬೇಗ ಬಂದಿರ, ನನ್ನ ತಲೆಗೆ ಟೊಪ್ಪಿ ಹಾಕಿದ್ದಾನೆ.
ಹಾಂ. ಹಾಂ.
ನಾನು ಎದುರುಗಡೆ ಅವರಂತ ನೆನೆಸಿದೆ, ಅವರು ಜಾಕೆಟ್ ಹಾಕಿಕೊಂಡಿದ್ರು.
ಹಾಂ. ಹಾಂ.
ಹಾಗೆ ನಾನು ಹೇಗೆ ಇಷ್ಟು ಬೇಗ ಎಬ್ಬಿಸಿದ್ದೀರ ಅಂತ ಕೇಳುವಾಗ ಇವ ನನ್ನನ್ನು ನೋಡಿ ನಾನು ಕೆಳಗಡೆ ಇಳ್ಬೇಕಂದ್ರೆ ಎದ್ದು ಓಡಿದ.
ಹಾಂ.
ಓಡಿದ ನನಗೆ ಅನಿಸಿದೆ ಕಲ್ಲ ಅಂತೇಳಿ.
ಹಾಂ. ನಿಮ್ಗೆ ಅಲ್ಲಿವರೆಗೆ ಗೊತ್ತಾಗಿಲ್ವಾ?
ಗೊತ್ತೇ ಆಗಿಲ್ಲ, ನಾವು ನಿದ್ದೆ ಕಣ್ಣಲ್ಲಿ ಇದ್ದೇವಲ್ಲ ನಾ.
ಹಾಂ. ಸೌಂಡ್ ಬರಲಿಲ್ಲ ಗೀತಾ?
ಎರಡು ಸೌಂಡ್ ಏನು ಗೊತ್ತ, ಅಷ್ಟು ಸ್ಮೂತ್ ಆಗಿ ತೆಗೆದಾನೆ ಡೋರ್ ಎಲ್ಲ.
ಹಾಂ, ಒಬ್ಬನೇ ಇದ್ದಾನ?
ಸೈಡ್ ಗ್ಲಾಸ್, ಕ್ವಾರ್ಟರ್ ಗ್ಲಾಸ್ ಎಲ್ಲ ಕಟ್ ಮಾಡಿ, ಬೀಡಿಂಗ್ ಕಟ್ ಮಾಡಿ ಗ್ಲಾಸ್ ತೆಗೆದು ಸೈಡಿಗೆಲ್ಲ ಹಾಕಿ ಒಳಗಡೆಯಿಂದ ಗ್ಲಾಸ್ ಕೈ ಹಾಕಿ ವೈಂಡರನ್ನು ಕೆಳಗಡೆ ಮಾಡಿ ಮೈನ್ ಗ್ಲಾಸ್ ಡೌನ್ ಮಾಡಿ ಮೇಲೆ ಹತ್ತಿ ಗ್ಲಾಸ್ ಇದ್ದು ಲಾಕ್ ಒಳಗಡೆಯಿಂದ ಡೋರಿದ್ದು ಲಾಕ್ ತೆಗೆದು ಡೋರ್ ತೆಗೆದು ಒಳಗಡೆ ಬಂದು ಇಲ್ಲಿ ಮೊದಲು ಬರಬೇಕಂದ್ರೆ ಅಲ್ಲಿ ಹೀಗೆ ನಾನು ಬಾಕ್ಸ್ ಇಟ್ಟಿದ್ದೇನೆ, ನೀರಿನ ಬಕೆಟ್ ಮೇಲ್ಗಡೆ ಬಾಕ್ಸ್ ಇಟ್ಟಿದ್ದೇನೆ, ಅದರಲ್ಲಿ ಏನೋ ಸಾಮಾನು ಇರ್ಬೋದು ಅಂದ್ರೆ ಅದನ್ನು ಎತ್ಕೊಂಡು ಹೋಗಿ ಎಲ್ಲ ಚೆಕ್ ಮಾಡಿದ್ದಾನೆ.
ಹಾಂ. ಹ್ಞೂ. ಹಾಂ. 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 ಹಾಂ.
ಅದೇನು ಸಿಗಲಿಲ್ಲ ಅವನಿಗೆ. ವಾಪಸ್ ಮೇಲೆ ಗಾಡಿ ಹತ್ತಿ ಎಲ್ಲ ಚೆಕ್ ಮಾಡ್ಲಿಕ್ಕೆ ಅಂತ ನನಗೆ ಎಚ್ಚರಿಕೆ ಆಯಿತು, ಗೊತ್ತಾಯ್ತಲ್ಲ.
ಹಾಂ. ಹಾಂ.
ಅದೇ ಈಗ 2:30 ಗಂಟೆ ರಾತ್ರಿಗೆಲ್ಲ ನಾವು ಎಷ್ಟು ದೂರದಿಂದ ಬರ್ತಿದ್ದೆ ಬ್ಯಾಂಗ್ಳೂರ್ ಆ ಕಡೆಯಿಂದ ಹೋಗ್ತೇವೆ.
ಹಾಂ. ನೀವು ಆಲ್ ಇಂಡಿಯಾ ಹೋಗ್ತೀರಾ? ಹಾಂ. ಹಾಂ.
ಹಾಗೆ ನಮ್ಮ ಇಲ್ಲಿ ಬ್ಯಾಂಗ್ಳೂರು ಈ ಕಡೆನೂ ಸೇಫ್ಟಿ ಇಲ್ಲ ನಮಗೆ.
ಹಾಂ.
ಅದರ ಬಗ್ಗೆ ಈಗ ಹೋದ ವಾರ ನಮ್ಮ ಗಾಡಿದು 2 ಗಾಡಿದು ಡೀಸೆಲ್ ಕಳ್ಳತನ ಆಗಿದೆ ಬ್ಯಾಂಗ್ಳೂರು ರೂಟಲ್ಲಿ, ನೆಲಮಂಗಲದಿಂದ ಈಚೆಗೆ.
ಹಾಂ. ಹಾಂ.
ಅದು ನಾವು ಹಿರಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಅದು
ನೀವು ಒಬ್ಬರೇ ಒಬ್ಬರೇ ಹಾಗೆ ಓಡಿಸೋದಿಲ್ವಾ, ನಾಲ್ಕು ಐದು ಗಾಡಿ ಸೇರಿ?
ಅಲ್ಲ, ನಾವು ಒಬ್ಬೊಬ್ಬರು ಗಾಡಿಯಲ್ಲಿ ಒಬ್ಬೊಬ್ಬರೇ ಇರುವುದು, ಆದರೆ ಗಾಡಿ ಮಾತ್ರ 3 4 5 ಗಾಡಿ ಆಗ ಹೋಗುತ್ತೆ.
ಹಾಂ. ಹಾಂ, ಯಾವಾಗಲೂ ಹಾಗೆ ಹೋಗು.
ಒಟ್ಟೊಟ್ಟಿಗೆ ಇದ್ರೂ ಕೂಡ ಕಳ್ಳತನ ಮಾಡ್ತಾರೆ. ಎಂತ ಮಾಡುದು, ಎಲ್ಲರೂ ನಿದ್ದೆಯಲ್ಲಿ ಇರ್ತಾರನ್ನ.
ಹಾಂ.
ಈಗ ಡ್ರೈವರ್ ಎಲ್ಲರೂ ಟಯರ್ಡ್ ಆಗಿರ್ತಾರೆ.
ಹಾಂ.
ರಾತ್ರಿ ಹೊತ್ತು 2:30 3 ಗಂಟೆ ಹೊತ್ತಿಗೆಲ್ಲ ಬಂದು ಮಲಗುವಾಗ ಟಯರ್ಡ್ ಆಗಿರ್ತಾರೆ.
ಹಾಂ.
ನಮಗೆ ಒಂದು ಸೇಫ್ ಜಾಗ ಇರ್ತದೆ, ಇದು ಟೋಲ್ ಹತ್ರ ಏನಾದ್ರು ಹೋಗಿ ನಿಂತ್ರೆ ಅದು ಸೇಫ್ ಜಾಗ ಅಂತ ಹೇಳಿ ನೆನೆಸಿ ನಾವು ಹೋಗ್ತೇವೆ.
ಹಾಂ. ಟೋಲ್ ಹತ್ರನೇ ಆಗಿದ್ದಾ?
ಟೋಲ್ ಹತ್ರನೇ ಕಳ್ಳತನ ಆಗಿದೆ, ಅದು ಪೊಲೀಸ್ನವರಿಗೆ ಗೊತ್ತಿಲ್ಲ.
ಹಾಂ, ಪೊಲೀಸವ್ರು ಏನು ರಿಯಾಕ್ಷನ್ ತಗೊಂಡ್ರು?
ಯಾರು ದಿನ ಈಗ ನಮ್ಮ ಗಾಡಿ ಇದ್ದು ಮೊದಲ ದಿವಸ ಕಳ್ಳತನ ಆದ್ದು, ಅದನ್ನ ಮರು ದಿವಸ ಅಮೋಘ ಕಂಪನಿಯವರದ್ದು ಅದಕ್ಕಿಂತ ಸ್ವಲ್ಪ ಮುಂದೆ 2 ಗಾಡಿದ್ದು ಡೀಸೆಲ್ ಕಳ್ಳತನ ಆಗಿದೆ.
ಹಾಂ.
ಅದು ಯಾರು ಅಂತ ಇಷ್ಟುವರೆಗೆ ಗೊತ್ತಾಗ್ಲಿಲ್ಲ.
ಹಾಂ. ಪೊಲೀಸ್ ಏನು ರಿಯಾಕ್ಷನ್ ತಗೊಂಡಿಲ್ವಾ?
ಅದೇ ನಾನು ಹೇಳುವುದು, ಟೋಲ್ ಹತ್ರ ಈಗ ಆ ಗಾಡಿ ಅವರಲ್ಲ, ದೂರದ ಜನ ಅಂತ ಅನಿಸುದಿಲ್ಲ ನಮಗೆ, ಅಲ್ಲಿದ್ದೇ ಜನ.
ಹಾಂ.
ಗಾಡಿ ಎಷ್ಟೊತ್ತು ಆಯ್ತು ಬಂದು ನಿಂತು, ನಾವು ಎಷ್ಟೊತ್ತಿಗೆ ಕಳ್ಳತನ ಮಾಡಬಹುದು ಎಲ್ಲ ಆಲೋಚನೆ ಮಾಡಿ ಅವರು ಅಬ್ಸರ್ವ್ ಮಾಡಿಕೊಂಡೇ ಇರ್ತಾರೆ, ಸುತ್ತಾಡಿಕೊಂಡೇ ಇರ್ತಾರೆ.
ಹ್ಞೂ. ಹಾಂ.
ಇದು ಟೋಲ್ ಪಾಸ್ ಆಗಿಕೊಂಡು ಕಾರಲ್ಲಿ ಬರ್ತಿರುವಾಗ ಇವರು ರಾತ್ರಿ 12 ಗಂಟೆ ನಂತರ ಕಾರನ್ನೆಲ್ಲ ಚೆಕ್ ಮಾಡಿದ, ಅದು ಸುಮ್ಮಗೆ ಒಂದು ಇದು ಬಕೆಟಲ್ಲಿ ತುಂಬಿಕೊಂಡು ಹೋಗುದಲ್ಲ, ಕ್ಯಾನ್ ಇಟ್ಕೊಂಡು ಹೋಗ್ತಾರೆ.
ಹಾಂ. ಹೌದು.
ಒಂದು 150-200 ಲೀಟರ್ ಡೀಸೆಲ್ ಎತ್ಕೊಂಡು ಹೋಗ್ಬೇಕಾದ್ರೆ ಒಂದು 4-5 ಕ್ಯಾನ್ ಆದ್ರೂ ಬೇಕು. ಅಷ್ಟು ಕ್ಯಾನ್ ಇಟ್ಕೊಂಡು ಒಂದು ಗಾಡಿಯಲ್ಲಿ ತಿರುಗ್ತಾ ಇರುವಾಗ ಇವರು ಚೆಕ್ ಮಾಡ್ಲಿಕ್ಕೆ ಆಗುದಿಲ್ಲ.
ಅಷ್ಟು ಡೀಸೆಲ್ ಹೋಗುತ್ತೆ ಅಂದರೆ ಒಂದು ಅವರೇ ಬೇಕು ಅದಕ್ಕೆ ತೆಗಿಲಿಕ್ಕೆ.
ಒಂದವರಲ್ಲ, ಅವರು 10 ನಿಮಿಷದಲ್ಲಿ ತೆಗಿತಾರೆ.
ಹಾಂ.
ಅದು ಮಿಷಿನ್ ಎಲ್ಲ ಉಂಟು ಅವರ ಹತ್ರ.
ಹಾಂ. ಹಾಂ.
ಪೈಪ್ ಹಾಕಿ ಅದರಲ್ಲಿ ಏನೋ ಮೋಟ್ರ್ ಇಟ್ಕೊಂಡು ಇರ್ತಾರಂತೆ. 10 ನಿಮಿಷದಲ್ಲಿ ನಮಗೆ ಅಲ್ಲಿ ಈ ಕಡೆ ನಮ್ಮ ಗಾಡಿದ್ದು ಎರಡು ಗಾಡಿ, ಹಾಸನ ಈ ಕಡೆಯಿಂದ ಎರಡು ಗಾಡಿದ್ದು ಇದಾಯ್ತಲ್ಲ, ಕಳ್ಳತನ ಆಯಿತು.
ಹಾಂ ಹಾಂ ಹಾಂ
ಅಲ್ಲಿ ಹೋಟ್ಲ್ನವರು ಇದ್ರು. ಅದು ಯಾವಾಗ ಬೆಳಿಗ್ಗೆ 5:30 ಗಂಟೆಗೆ ಆ ಜನ ಬಂದದ್ದು.
ಹಾಂ
5 ಗಂಟೆಗೆ ಬಂದು ಮಲಗಿದಷ್ಟೇ, ಅಲ್ಲಿ ಮಲಗಿ ನಿದ್ದೆ ಬಂದಷ್ಟೇ.
ಹಾಂ.
5:30ಗೆ ಹೋಟ್ಲ್ ಓಪನ್ ಆಗಿದೆ. ಅವರು ಕಾರ್ನಲ್ಲಿ ಕಾರ್ ಬಂದು ಅಲ್ಲಿ ನಿಂತದ್ದು, ಅಲ್ಲಿ ಅಲ್ಲಿ ಸುತ್ತಾಡೋದು, 2-3 ಜನ ಬಂದು ಯಾರೋ ಎಲ್ಲ ನೋಡ್ತಾ ಇದ್ದಾರಂತೆ.
ಅವ್ರು ಅದನ್ನೇ ಮಾಡ್ತಾ ಇರೋರೆ. ಹಾಂ
ಅದು ಈ ಕಡೆಯಿಂದ ಮೈನ್ ರೋಡ್, ಆ ಕಡೆಯಿಂದ ಗಾಡಿ ಪಾಸ್ ಆಗೋದು ಕಾಣ್ತಾ ಉಂಟು. ಇಲ್ಲಿ ಗಾಡಿ ನಿಂತಿದೆ, ಆ ಕಡೆಯಿಂದ ತೆಗಿತಿದ್ದಾರೆ. ಅಷ್ಟು ಓಪನ್ ಆಗಿ ತೆಗಿತಾರೆ ಅವರು.
ಹಾಂ. ಅಂದರೆ ಅವರು ಅದೇ ಫೀಲ್ಡಲ್ಲೇ ಇರೋರು.
ಅದೇ ಫೀಲ್ಡ್ ಅಂದ್ರೆ ಪೊಲೀಸ್ನವರಿಗೆಲ್ಲ ಗೊತ್ತಿಲ್ವಾ?
ಪೊಲೀಸವ್ರಿಗೆ ಮಂತ್ಲಿಗೆ ಹೋಗುತ್ತೆ ಅದು.
ಇರ್ಬೋದು, ಅದು ಯಾರು ಕೇಳುವವರಿಲ್ಲ.
ಹಾಂ, ಕೇಳೋರೇ ಇಲ್ಲ.
ಮತ್ತೆ ಈಗ ನೋಡಿ, ಹಾಗೆ ಕಳ್ಳ ನಾವು ಅಷ್ಟೊತ್ತಿಗೆ ಬಂದು ಇದು ಮಾಡುವಾಗ ರಾತ್ರಿ ಒಳಗಡೆ ಬಂದಿದ್ದಾನೆ. ನಮಗೆ ಏನು ಸೇಫ್ಟಿ ಉಂಟು? ಒಳಗಡೆ ಬಂದು ಅವರಲ್ಲೆಲ್ಲ ಹತ್ತಿರೆಲ್ಲ ಇರುತ್ತೆ.
ನಿಮ್ಮದು. ಹಾಂ, ಹೌದು. ನಿಮಗೆ ಹೆದರಿಸಿದ್ರೆ.
ಹೌದು, ಎದುರಿಸಂತಲ್ಲ, ನಮ್ಗೆ ಗೊತ್ತಿಲ್ಲ. ಏನಾದ್ರು ಕುತ್ತಿಗೆ ಏನಾದ್ರು ಕತ್ತಿ ಎಲ್ಲ ಬೀಸಿದ್ರೆ ಹಣಕ್ಕಾಗಿ ಮತ್ತೆ ಎಂತ ನಾವು ಸೇಫ್ಟಿ ಎಂತ ಉಂಟು ಇಲ್ಲಿ?
ಹಾಂ, ನಿಮ್ಮ ಪ್ರಾಣನೇ ಹೋಗ್ಬೋದು. ಹಾಂ ಹಾಂ. ನಿಮ್ಮದು ಇಷ್ಟು ದೊಡ್ಡ ಕಂಪ್ನಿ ಇದ್ರು ಓನರ್ ಏನು ರಿಯಾಕ್ಷನ್ ತಗೊಂಡಿಲ್ವಾ?
ಓನರ್ ಎಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ.
ಹಾಂ
ಎಲ್ಲ ನಾವು ನೋಡ್ತೇವೆ ನೋಡ್ತೇವೆ ಅಂತ ಪೊಲೀಸ್ನವರು ಹೇಳ್ತಾರೆ.
ಹಾಂ
ಯಾರನ್ನು ಹೇಳೋದು ಪೊಲೀಸ್ನವ್ರನ್ನ? ಮೊನ್ನೆ ಅದು ಡೀಸೆಲ್ ಕಳ್ಳತನ ಅದು ನಾವು ಇರಿಸೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗುವಾಗ ಪೊಲೀಸ್ನವರು 7 ಗಂಟೆವರೆಗೆ ಮಲಗ್ತಾ ಇದ್ದಾರೆ ಆರಾಮಾಗಿ. ನಾವು ಹೋಗಿ ಡೋರ್ ಬಡ್ದು ಬಡುವಾಗ ಮತ್ತೆ ಎಬ್ಬಿಕೊಂಡು ಬರ್ತಾರೆ.
ಹ್ಞೂ
ಅಷ್ಟು ಕೇರ್ಲೆಸ್ ಅವರು. ಮತ್ತೆ ಡ್ಯೂಟಿ ಮಾಡುದೆಂತ, ನಮ್ಮಂತ ಲಾರಿ ಡ್ರೈವರ್ಗಳೆಲ್ಲ ಹೋಗ್ತಿರ್ಬೇಕಾದ್ರೆ ರೋಡಲ್ಲಿ ನಿಲ್ಲಿಸಿ ಅಷ್ಟು ಕೊಡು ಇಷ್ಟು ಕೊಡು ಅಂತ ಲೂಟ್ ಮಾಡ್ಲಿಕ್ಕೆ, ಇದಕ್ಕೆ ಮಾತ್ರ ಪೊಲೀಸ್ನವರು ನಮ್ಮ ಕರ್ನಾಟಕದ ಮರ್ಯಾದೆ ಏನೋ ಇಲ್ಲ ಪೊಲೀಸ್.
ಹಾಂ ಹಾಂ. ಕರ್ನಾಟಕದಲ್ಲ ಅಷ್ಟೇ ಲೂಟಿ ಲಂಚ ತಗೊಳ್ತಾರ?
ಕರ್ನಾಟಕದಲ್ಲಿ ಮೇನ್ 1 ನಂಬರ್ ಭ್ರಷ್ಟಾಚಾರ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಕಾಣುತ್ತೆ ನನಗೆ.
ಹಾಂ, ಬಿಟ್ಟರೆ MP.
ನಮ್ಮ MP ಅಲ್ಲಿ ಉಂಟು.
ಹಾಂ
ಮತ್ತೆ ಇಲ್ಲಿ ನಮ್ಮ ಈಗ ಅತ್ತಿಬೆಲೆ RTO ಇದ್ದಾರೆ, ಅದು ಹಗಲು ದರೋಡೆ ಮಾಡುದು ಅವರು.
ಹಾಂ. ಹೆದರ್ಸ್ತಾರ ಕೊಟ್ಟಿಲ್ಲ ಅಂದರೆ?
ಎದುರಿಸುದಲ್ಲ, ಕೊಟ್ಟಿಲ್ಲ ಅಂತ ಹೇಳಿ ಗಾಡಿ ನಿಲ್ಲಿಸ್ತಾರೆ, ರೆಕಾರ್ಡ್ಸ್ ಎಲ್ಲ ತೆಗೆದು ಒಳಗಡೆ ಇರ್ತಾರೆ.
ಕೊಟ್ಟಿಲ್ಲ ಅಂದರೆ ಏನು ಮಾಡ್ತಾರಾ? ಹಾಂ, ನಿಮ್ದೆಲ್ಲ ರೆಕಾರ್ಡ್ ಸರಿ ಇದ್ರು.
ಹೌದು, ಎಲ್ಲ ಸರಿ ಇದ್ರೂ ಒಳಗಡೆ ಇರ್ತಾರೆ.
ಹಾಂ
ಮತ್ತೆ ನಮ್ಮ ಓನರ್ಗೆಲ್ಲ ಕೇಳಿದ್ರೆ RTO ಅಂತ ಹೇಳಿ ದಕ್ಷಿಣ ಅಂತ ಕೊಟ್ಟಿರ್ತಾರೆ, ಕೊಟ್ಟು ಬರಬೇಕು ಅಷ್ಟೇ, ಏನಕ್ಕೆ ಅಂತ ಇಲ್ಲ.
ಹಾಂ
ಈಗ ನಮ್ಮ ರೆಕಾರ್ಡ್ಸ್ ಸರಿ ಇದೆ, ಟ್ಯಾಕ್ಸ್ ಕಟ್ತೇವೆ, ಎಲ್ಲ ಕಟ್ತೇವೆ.
ಹಾಂ
RTO Attibele RTO ಅಲ್ಲಿ ಮೇನ್ ರೋಡಿಂದ ಬರಬೇಕಾದ್ರೆ ಅತ್ತಿಬೆಲೆ RTO ಒಳಗಡೆ ಹೋಗಿ ಅಲ್ಲಿ ಒಂದು 50-100 ಗಾಡಿ ನಿಲ್ಲುವಂಥ ಜಾಗ ಉಂಟು.
ಹ್ಞೂ.
ಅಲ್ಲಿ ಒಳಗಡೆ ಬಂದು ಅಲ್ಲಿ ಅವನ ಸೀಲ್ ಹಾಕಿಸಿ ಅವನಿಗೆ ಕೊಡುವ ದಕ್ಷಿಣ ಕೊಟ್ಟು 500 700 ಹಾಗೆ ಎಲ್ಲ ಉಂಟು. 500ಕ್ಕಿಂತ ಕಡಿಮೆ ಏನಿಲ್ಲ, ಮ್ಯಾಕ್ಸಿಮಮ್ 500.
500. ಹ್ಞೂ ಹ್ಞೂ
ದಿನಕ್ಕೆ ಎಷ್ಟು ಗಾಡಿ ಪಾಸ್ ಆಗುತ್ತೆ ಅಲ್ಲಿ, ಸಾವಿರಗಟ್ಟಲೆ ಗಾಡಿ ಪಾಸ್ ಆಗುತ್ತೆ, ಕೋಟಿಗಟ್ಟಲೆ ಹಣ ಸುಲಿಗೆ ಮಾಡ್ತಾರೆ.
ಹ್ಞೂ ಹ್ಞೂ
ಎಷ್ಟೋ ಸಲ ಅಲ್ಲಿ ಚಾನಲ್ನವರು ಬಂದು ಕೂಡ ಇದು ಮಾಡಿದ್ದಾರೆ, ವಿಡಿಯೋ ಎಲ್ಲ ಮಾಡಿದ್ದಾರೆ.
ಹ್ಞೂ. ಆದರೂ ಕೇರ್ ಮಾಡಲ್ಲ.
ಕ್ಯಾರೆ ಮಾಡಲ್ಲ. 2 ದಿವಸ 1 ದಿವಸ ಎಲ್ಲ ನಿಲ್ಲಿಸಿದ್ದಾರೆ, ಮತ್ತೆ ವಾಪಸ್ ಎಲ್ಲ ಹಾಗೆ ದಂಧೆ ನಡೀತಾ ಉಂಟು.
ಅರೆ
10 ವೀಲ್, 12 ವೀಲ್, 14 ವೀಲ್, ಬೇರೆ ಬೇರೆ ಹಣ.
14 ವೀಲ್. ಹ್ಞೂ ಹಾಂ, ಅದೇ.
ಈಗ ಹಣ ವಸೂಲು ಮಾಡುವುದು ಅವರು ದರೋಡೆ ಮಾಡುದು, ಅದು ಕೂಡ ಅವರಿಗೆ ಮ್ಯಾಕ್ಸಿಮಮ್ ಅಂತ ಉಂಟು, ಇಷ್ಟೇ ಕೊಡ್ಬೇಕಂತ ಹೇಳಿ.
ಹಾಂ ಹಾಂ. ಅದಕ್ಕೂ ಕಡಿಮೆ ಕೊಟ್ಟರೆ ಏನು ಮಾಡ್ತಾರೆ?
ಅದಕ್ಕಿಂತ ಕಡಿಮೆ ತೆಗೆದುಕೊಳ್ಳುವುದಿಲ್ಲ ಅವರು.
ತೆಗೆದುಕೊಳ್ಳೋದಿಲ್ಲ.
ಸುಲಿಗೆ RTO ಪೊಲೀಸ್ನವ್ರದ್ದು ಬೇರೆ ಇರ್ತದೆ, RTO ಅಷ್ಟು ಇಷ್ಟೇ ಕೊಡ್ಬೇಕಂತ.
ಯಾರು RTOನ ಪೊಲೀಸಾ? ಹಾಂ
ಈಗ ನಮ್ಮ ಗಾಡಿ ತ್ರಿಬಲ್ ಎಕ್ಸೆಲ್ ಅಂದರೆ ಅದಕ್ಕೆ ಮ್ಯಾಕ್ಸಿಮಮ್ 700 ರೂಪಾಯಿ ಕೊಡಬೇಕು.
ಹಾಂ 700 ರೂಪಾಯಿ.
ಈಗ ಇದು ಡಬಲ್ ಎಕ್ಸೆಲ್, ಡಬಲ್ ಎಕ್ಸೆಲ್ ಅಂದರೆ ಇದಕ್ಕೆ 500 ರೂಪಾಯಿ, ತ್ರಿಬಲ್ ಎಕ್ಸೆಲ್ ಅಂದರೆ 700 ರೂಪಾಯಿ.
ಹಾಂ ಹಾಂ ಹಾಂ
ಅದರ ಟನ್ನೇಜ್ ಎಷ್ಟೇ ಇರಲಿ ಅದವನ್ನೇ ಲೆಕ್ಕ ಇಲ್ಲ. ನನ್ನ ದಕ್ಷಿಣ ಖಾಲಿ ಗಾಡಿಗೆ ಇಲ್ಲ, ಖಾಲಿ ಗಾಡಿಗೆ ಹೋಗ್ಲಿಕ್ಕೆ ಇಲ್ಲ.
ಹಾಂ ಖಾಲಿ ಗಾಡಿ ಇದ್ದರೂ ಬಂತು. ಹಾಂ
ಲೋಡ್ ಗಾಡಿ ಬರಬೇಕಂದ್ರೆ ನಿಲ್ಲಿಸಲೇಬೇಕು ಅಲ್ಲಿ.
ನಿಲ್ಲಿಸಲೇಬೇಕು.
ನಿಲ್ಲಿಸಿಲ್ಲ ಅಂದರೆ ಗಾಡಿ ಒಂದು ಒಂದು ಗೊತ್ತಿಲ್ಲದೆ ಏನಾದರೂ ಹೊಸ ಡ್ರೈವರ್ ಏನಾದರೂ ಹೊಡ್ಕೊಂಡು ಹೋದ್ರೆ ಗಾಡಿ ಅಟ್ಟಿಸ್ಕೊಂಡು ಬರ್ತಾರೆ.
ಹಾಂ
ಅಟ್ಟಿಸ್ಕೊಂಡು ಬಂದು ಅಡ್ಡ ಇಟ್ಟು ಅಲ್ಲಿಂದ ಗಾಡಿಯನ್ನು ವಾಪಸ್ RTOಗೆ ತಗೊಂಡು ಬಂದು ರೆಕಾರ್ಡ್ಸ್ ಎಲ್ಲ ತಗೊಂಡು ಒಳಗಡೆ ಇರ್ತಾರೆ.
ಅದಕ್ಕಂತಾನೆ ಮಂದಿ ಇಟ್ಟಿದ್ದಾರಾ? ಅದಕ್ಕಂತಾನೆ ಸ್ವಲ್ಪ ಮಂದಿ ಇದ್ದಾರೆ.
ಅದಕ್ಕಿಂತ ಜನ ಇರ್ತಾರೆ ಅಲ್ಲಿ ರೋಡಲ್ಲಿ ಕಾಯ್ತಾ ಇರ್ತಾರೆ, ಗೊತ್ತಾಯ್ತಲ್ಲ.
ಹಾಂ ಹಾಂ ಹಾಂ
ಇದೆಲ್ಲ ಅಗಲ ದರೋಡೆ. ಇಲ್ಲಿ ಈಗ ಇಷ್ಟು ಕೋಟಿಗಟ್ಟಲೆ ಹಣ ಎಲ್ಲ ಸುಲಿಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಏನು ರಾಜಕೀಯದವರಿಗೆ ಏನು ಗೊತ್ತಿಲ್ಲದೆ ಎಲ್ಲ ಸುಲಿಗೆ ಮಾಡೋದು?
ಹಾಂ ಅದರಲ್ಲಿ ಅವ್ರಿಗೆ ಶೇರ್ ಇದೆ.
ಎಲ್ಲರಿಗೆ ಸ್ಯಾರಿ, ಎಲ್ಲರಿಗೂ ಗೊತ್ತುಂಟು.
ಹಾಂ
ಇಷ್ಟು ಸಲ ಅಲ್ಲಿ ವಿಡಿಯೋ ಎಲ್ಲ ಮಾಡಿ ಎಲ್ಲ ಹಾಕಿದ್ದಾರೆ, ಆದರೂ ಯಾರು ಆಕ್ಷನ್ ತಗೊಳ್ಳಲ್ಲ, ಯಾರು ತಗೊಳ್ಳೋರು ಇರಲ್ಲ.
ಟ್ರಿಪ್ಪಿಗೆ ಎಷ್ಟು ಖರ್ಚು ಬರುತ್ತೆ? ಅಂದರೆ ಪೊಲೀಸ್ ಖರ್ಚು ಎಷ್ಟು ಬರುತ್ತೆ?
ಪೊಲೀಸ್ ಖರ್ಚು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಒಂದೊಂದು ಸಲ ಅಲ್ಲಿ RTO ಇದ್ದರೆ 1,000, 1,500, 2,000 ಹಾಗೆಲ್ಲ ಹೋಗುತ್ತೆ.
ಹ್ಞೂ
ಕೆಲವರಿಗೆ 500, ಕೆಲವರಿಗೆ 300, ಒಬ್ಬೊಬ್ಬರು ಒಂದೊಂದು ರೀತಿ ಇರುತ್ತೆ.
ಹಾಂ
ಈಗ ಮೈಸೂರು ಕಡೆ ಹೋಗ್ಬೇಕಾದ್ರೆ ಅಲ್ಲಿ ಇಲುವಾಳದವರು, ಹುಣಸೂರಿನವರು, ಅದು ಎಷ್ಟು ಡಿಸ್ಟೆನ್ಸಲ್ಲಿ ನಿಲ್ಲೋದು?
ಹಾಂ ಹಾಂ
1 ಕಿಲೋಮೀಟರ್, 1 ಕಿಲೋಮೀಟರ್. ನಮ್ಮ KR Puram ರೋಡಲ್ಲಿ, ಹಾಸನದಿಂದ ಹೋಗೋ ರೋಡಲ್ಲಿ ಹುಣಸೂರಿನ RTO ನಿಂತರೆ ಅದಕ್ಕಿಂತ 1 ಕಿಲೋಮೀಟರ್ ಮುಂದೆ ಇಲುವಾಳ RTO ನಿಲ್ಲೋದು. ಇಲುವಾಳ RTO ರಾತ್ರಿ 7, 7, 7:30 ಗಂಟೆ ಬಂದರೆ ಬೆಳಿಗ್ಗೆ 7:30 ಗಂಟೆವರೆಗೆ ಇರ್ತಾರೆ.
ಹಾಂ 12 ಗಂಟೆ ಡ್ಯೂಟಿ ಸುಲಿಗೆ ಮಾಡ್ತಾರೆ,
ಇದೇ ಸುಲಿಗೆ ಮಾಡೋದು. 12 ಗಂಟೆ ಅಲ್ಲಿ ಸುಲಿಗೆ ಮಾಡ್ತಾನೆ ಇರ್ತಾರೆ.
ಸುಲಿಗೆ ಮಾಡ್ತಾರೆ. ಹಾಂ
ಯಾರು ಕೇಳೋರಿಲ್ಲ.
ದುಬೈಯಲ್ಲಿ ಈ ಥರ ಇಲ್ಲಿ ಇರಲಿಲ್ಲ.
ದುಬೈಯಲ್ಲಿ ಈಗ ಟೋಲ್ ಉಂಟಲ್ಲ, ಇದು ಈಗ ಟೋಲ್ ಅಲ್ಲಿ ಬ್ಲಾಕ್ ಆಗ್ಲಿಕ್ಕೆಲ್ಲ ನಿಲ್ಲಿಕ್ಕೆಲ್ಲ ಏನಿಲ್ಲ ಅಂತ ಹೇಳಿದ್ರೆ, ಈಗ ಇಲ್ಲಿಗೆ ಫಾಸ್ಟ್ಯಾಗ್ ಎಲ್ಲ ಉಂಟು.
ಹಾಂ ಹೌದು. ಹಾಂ
ಅದೇ ಈಗ ಫಾಸ್ಟ್ಯಾಗ್ ನಮ್ಮ ಇಲ್ಲಿ ಕನ್ನಡದ ಈಗ ಇಲ್ಲಿ ಸ್ಟಿಕ್ಕರ್ ಉಂಟಲ್ಲ, ಹೀಗೆ ಸ್ಟಿಕ್ಕರ್ ಉಂಟು.
ಹಾಂ ನಿಮ್ಮ ಓನರಿಗೆ.
ಅದು ಸ್ಟಿಕ್ಕರ್ ಅದರಲ್ಲಿ ಹಣ ಹಾಕಿರ್ತಾರೆ, ಅದು ರೀಚಾರ್ಜ್ ಮಾಡಿ ಅದು ನಮ್ಮ ಎಂತ ಗೊತ್ತಾ, ಜನ ಎಲ್ಲ ನಿಲ್ಲಿಕ್ಕಿಲ್ಲ ಅಲ್ಲಿ.
ಹಾಂ
ಸೈನ್ ಬೋರ್ಡ್ನಾಗೆ ಅದರಲ್ಲಿ ಕ್ಯಾಮರಾ ಉಂಟು,
ಹಾಂ ಯಾರು ವರ್ಕರ್ಸ್ ಇರುವುದಿಲ್ಲ.
ಯಾರು ಇರೋದಿಲ್ಲ, ನೋಡ್ತಾ ಇರ್ತಾರೆ.
ಹಾಂ
ಅದಕ್ಕೆ ಗಾಡಿ ಪಾಸ್ ಆಗಬೇಕಾದ್ರೆ ಅದು ಹಣ ಕಟ್ಟಾಗುತ್ತೆ, ಮೊಬೈಲಿಗೆ ಮೆಸೇಜ್ ಬರುತ್ತೆ.
ಹಾಂ
ಅಲ್ಲಿ ನೀವು 10 ಅವರ್ಸಲ್ಲಿ ರಿಟರ್ನ್ ಬಂದರೆ ಫ್ರೀ ಆಗಿದೆ.
ಹಾಂ ಹಾಂ
ಇಲ್ಲಿ ಎಲ್ಲ ಆಗಿಲ್ಲ ಅಂತ ಹೇಳ್ತಾರೆ. ಇಲ್ಲಿ 2 ಗಂಟೆಯಲ್ಲಿ ಹೊರಗಡೆ ವಾಪಸ್ ಬಂದರೆ ಫ್ರೀ, ಇಲ್ಲ 2 ಗಂಟೆ ಕಳೆದ್ರೆ ವಾಪಸ್ ಕಟ್ ಆಗುತ್ತೆ ಅಂತ. ಇಲ್ಲಿ ವಿಷಯ ಗೊತ್ತಿಲ್ಲ ನಮಗೆ.
ಈ ಗಾಡಿಗೆ ಎಷ್ಟು ಟೋಲ್ ಕಟ್ಟಾಗತ್ತೆ?
ಇಲ್ಲಿ ಒಂದೊಂದು ಟೋಲಲ್ಲಿ ಒಂದೊಂದು ರೇಟ್ ಇರುತ್ತೆ. 360, 400, 450 ಹಾಗೆಲ್ಲ ಉಂಟು.
ಹಾಂ
260 ಲಾಸ್ಟ್.
ಹ್ಞೂ ನಿಮ್ಮದು ಇದು ಸಿಂಗಲ್ ಕ್ರೌನಾ?
ಹೌದೌದು,
ಕಂಟೈನರ್ ಚೇಂಜ್ ಮಾಡ್ತಾ ಇರ್ತೇನೆ, ನೀವು ಯಾವಾಗಲೂ ಒಂದೇ ಕಂಟೈನರಲ್ಲಿ ಇಟ್ಟು ಓಡಿಸೋದು?
ಒಂದೇ ಕಂಟೈನರ್ ಇದು ಚೇಂಜ್ ಆಗುತ್ತೆ. ಇದು ಮಂಗಳೂರಿಗೆ ಹೋದರೆ ಕಂಟೈನರ್ ಸಮೇತ ತೆಗೆದು ಹೊರಗಡೆ ಇಡ್ತಾರೆ.
ಹಾಂ.
ಮತ್ತೆ ನಮಗೆ ಲೋಡಿಂಗ್ ಬೇರೆ ಬುಕ್ಕಿಂಗ್ ಬಂದರೆ ಬೇರೆ ಕಂಟೈನರ್ ಅವರು ಯಾರು ಯಾವ ಕಂಟೈನರ್ ಬುಕ್ಕಿಂಗ್ ಮಾಡಿದರೆ ಅಲ್ಲಿಂದಲ್ಲ ಹೊರಗಡೆ ಕಂಟೈನರ್ ಎಂಟಿ ಕಂಟೈನರ್ ಯಾರ್ಡ್ ಬೇರೆ ಇರುತ್ತೆ.
ಮತ್ತು ಅಲ್ಲಿಂದೆಲ್ಲ ಕಂಟೈನರ್ ಹಾಕ್ತಾರಾ? ಹಾಂ
ಮತ್ತು ಹಾರ್ಬರ್ ಒಳಗಡೆನೂ ಬರುತ್ತೆ, ಅಲ್ಲಿಂದಲೂ ಒಂದೊಂದು ಸಲ ಲೋಡ್ ಆಗುತ್ತೆ. ಇಲ್ಲಾಂದರೆ ಹೊರಗಡೆ 2-3 ಶಿಪ್ಪಿಂಗ್ ಇದು ಇದೆ.
ಹಾಂ. ಎಂಟಿ ಕಂಟೈನರ್ ಲೋಡ್ ಮಾಡಿ ಹೋಗೋದು ನೀವು?
ಎಂಟಿ ಕಂಟೈನರ್ ಅವರು ಯಾವ ಕಂಪನಿ ಇದು ಇರುತ್ತೆ, CMA, MSC, Maersk, ಅಪ್ಯಾಗ್ ಅಂತೇಳಿ ಒಂದು ತುಂಬ ಲೈನ್, ಒಂದು 7-8 10 ಲೈನ್ ಕಂಟೈನರ್ ಇರುತ್ತೆ.
ಹಾಂ
ಈಗ ಪಾರ್ಟಿ ಅವರು ಯಾವ ಕಂಟೈನರ್ ಬುಕ್ಕಿಂಗ್ ಮಾಡಿದ್ದಾರೆ ಆ ಕಂಟೈನರ್ ಲೋಡ್ ಮಾಡಿ ನಾವು ಬರಬೇಕು, ವಾಶ್ ಮಾಡಿ
ಹಾಂ. ಎಂಟಿ ಹೋಗಿ ಎಲ್ಲಿಗೆ ಲೋಡ್ ಇರುತ್ತೆ ಅಲ್ಲಿ ಹೋಗಿ ಮಾಡೋದು.
ಅಲ್ಲಿಗೆ ಹೋಗಿ ಲೋಡ್ ಮಾಡಿಕೊಂಡು ಬಂದು ಖಾಲಿ ಮಾಡಬೇಕು.
ಹಾಂ. ಟನ್ನಿಗೆ ಎಷ್ಟಿರುತ್ತೆ ಲೋಡಿಂಗ್?
ಅದೆಲ್ಲ ಕಂಪನಿ ಅದರ ಬಗ್ಗೆ ನಮಗೆ ಏನು, ನಮಗೆ ಸಂಬಳ ಮತ್ತು ಟ್ರಿಪ್ ಮೇಲೆ ಭತ್ತೆ ಹಾಗೆಲ್ಲ ಇರುತ್ತೆ.
ನಿಮಗೆ ಏನೂ ಗೊತ್ತಿರಲ್ಲ. ಹಾಂ. ಲೋಡಿಂಗ್ ಯಾವ ಥರ ಸೆಟ್ ಆಗುತ್ತೆ ಇದಕ್ಕೆ?
ಲೋಡಿಂಗ್ ಸೆಟ್ ಅದು ಕಂಪನಿಯಲ್ಲಿ ಯಾರು ಇರ್ತಾರಲ್ಲ, ಅವರು ಹೋಗಿ ಇನ್ನೊಂದು ಕಂಪನಿ ಮಾತಾಡಿ ಸೆಟ್ಟಿಂಗ್ ಎಲ್ಲ ಮಾಡಿ ಇರ್ತಾರೆ.
ಹ್ಞೂ. ಹಾಂ. ಯಾವುದೇ ಟ್ರಾನ್ಸ್ಪೋರ್ಟ್ ಇರೋದಿಲ್ಲ.
ನಮಗೆ ಅದರ ಬಗ್ಗೆ ಟ್ರಾನ್ಸ್ಪೋರ್ಟರ್ ಅಂತ ಇಲ್ಲ, ನಮ್ಮ ಕಂಪನಿಯಲ್ಲಿ ಇರ್ತಾರೆ, ನಮಗೆ ಅದರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ.
ಹಾಂ
ಕಂಪನಿಯಲ್ಲಿ ಲೋಡಿಂಗ್ ಸೆಟ್ ಮಾಡಲಿಕ್ಕೆ ಅಂತಲೇ ಜನ ಇರ್ತಾರೆ.
ಹಾಂ
ಈಗ ಒಂದೊಂದು ಫ್ಯಾಕ್ಟ್ರಿ ಇರುತ್ತೆ, ಅಲ್ಲಿಗೆ ಹೋಗಿ ವಿಸಿಟ್ ಕೊಟ್ಟು ನಾವು ಇಷ್ಟಕ್ಕೆ ನಾವು ನಿಮಗೆ ಟ್ರಾನ್ಸ್ಪೋರ್ಟ್ ಇದು ಮಾಡಿ ಕೊಡ್ತೇವೆ ಅಂತೇಳಿ ಮಾತಾಡಿ ನಮಗೆ ಸೆಟ್ ಆಗುತ್ತೆ ಅಲ್ಲಿ ಟೆಂಡರ್ ಹಾಕಿ, ಅವರು ನಮ್ಮ ಕಂಪನಿಗೆ ಟೆಂಡರ್ ಹಾಕ್ತಾರೆ ಕಂಪನಿಯಿಂದ.
ಹಾಂ. ಇಷ್ಟು ಸಾವಿರ ಟನ್ ಅಂತ. ಹಾಂ ಹಾಂ ಹಾಂ
ಆ ಟೆಂಡರಿಗೆ ಅವರಿಗೆ ಓಕೆ ಅಂದರೆ ನಮ್ಮ ಗಾಡಿ ತರಿಸ್ತಾರೆ ಹಾಗೆ.
ಹಾಂ. ಹಾಗೆ ಎಲ್ಲಿಗೆ ಬೇಕಾದರೂ ಹೋಗ್ಬೋದು ನೀವು.
ಹಾಂ, ಎಲ್ಲಿ ಹೋಗ್ಬೋದು
ಲಾಂಗ್ ಅಂದರೆ ಎಷ್ಟು ಹೋಗುತ್ತೆ ಹೋಗ್ತೀರಾ?
ನಾವು? ಆ ಕಡೆ ಅಂದರೆ ಚೆನ್ನೈ ಹೋಗ್ತೇವೆ, ಬಾಂಬೆಗೆ ಹೋಗುತ್ತೆ.
ಹ್ಞೂ. ಹೋಗ್ತೀರಾ?
ಬಾಂಬೆಗೆ ಕಡಿಮೆ. ಮತ್ತು ಈಗ ಸ್ವಲ್ಪ ಕೋಲ್ಕತ್ತಾದಲ್ಲಿ ಇತ್ತು ಗಾಡಿ, ಕೋಲ್ಕತ್ತಾ ಈಗ ಅಲ್ಲಿ ಪರ್ಮನೆಂಟ್ ಅಲ್ಲಿಯೇ ಗಾಡಿ ಹಾಕಿದ್ದಾರೆ.
ಹಾಂ
ಮತ್ತು ಈ ಕಡೆ ಗೋವಾ, ಮತ್ತು ಆ ಕಡೆ ಕೇರಳ ಎಲ್ಲ ಹೋಗುತ್ತೆ.
ಹಾಂ. ಒಂದೊಂದು ಲೈನಿಗೆ ಇಷ್ಟಿಷ್ಟು ಅಂತ ಗಾಡಿ ಇದೆಯಾ?
ಹಾಗೇನಿಲ್ಲ, ಯಾವ ಕಡೆ ಲೋಡಿಂಗ್ ಜಾಸ್ತಿ ಇರುತ್ತೋ ಆ ಕಡೆ ತಿರುಗಿಸ್ತಾ ಇರ್ತಾರೆ ಗಾಡಿ.
ಹಾಂ ಹಾಂ
ಯಾವ ಯಾವ ಇದಕ್ಕೆ ಜಾಸ್ತಿ ಅರ್ಜೆಂಟ್ ಇರುತ್ತೆ ಎಲ್ಲ ಲೋಡ್ ಹೋಗುತ್ತಲ್ಲ. ಈಗ ಇಲ್ಲಿ ಗೋವಾದಿಂದ ಮ್ಯಾಗಿ ಸಾಸ್ ಎಲ್ಲ ಬರುತ್ತೆ, ಮತ್ತು ಅಲ್ಲಿ ಹಾಸನದಿಂದ ಬಟ್ಟೆದು ಬರುತ್ತೆ, ಮತ್ತು ಗೇರು ಬೀಜದ್ದು ಬರುತ್ತೆ ಒಳಗಡೆಯಿಂದ.
ಹಾಂ ಹಾಂ. ಎಕ್ಸ್ಪೋರ್ಟ್ ಅಂದರೆ ಎಲ್ಲಿ ಕಂಟ್ರಿ ಹೋಗುತ್ತೆ?
ಎಕ್ಸ್ಪೋರ್ಟ್ ಅಂದರೆ ಎಲ್ಲ ಕಂಟ್ರಿ, UK, US, ಮತ್ತು
ನಿಮಗೆ ಗೊತ್ತಾಗಲ್ಲ ಯಾವ ಕಂಟ್ರಿ ಹೋಗುತ್ತೆ ಅಂತ.
ಗೊತ್ತಾಗುತ್ತೆ, ಬಿಲ್ಲಲ್ಲಿ ಇರುತ್ತೆ, ನಮ್ಮ ಬಿಲ್ಲಲ್ಲೆಲ್ಲ ಇರುತ್ತೆ. ಅದು ನಾವು ಅದನ್ನು ಅಬ್ಸರ್ವ್ ಮಾಡಲ್ಲ, ನಮಗೆ ಇದಲ್ಲ, ನಮಗೆ ಟ್ರಿಪ್ ಆದರೆ ಆಯಿತು.
ಹಾಂ. ನಿಮಗೆ ಟ್ರಿಪ್ ಆದರೆ ಆಯಿತು. ನಿಮಗೆ ಸ್ಯಾಲ್ರಿ ಯಾವ ಥರ ಸಿಗುತ್ತೆ?
ಸ್ಯಾಲರಿ ಅದೇ ಒಂದು PF ESI ಕಟ್ಟಾಗಿ ಒಂದು 18,000, 17,500 18,000 ಸಿಗುತ್ತೆ.
ಹಾಂ ಹಾಂ ಹಾಂ. ಭತ್ಯೆ?
ಮತ್ತು ಅದು ಟ್ರಿಪ್ಪಿನ ಮೇಲೆ ಈ ಕಡೆ ಗೋವಾ ಹೋದ್ರೆ ಒಂದು 4,000,
ಹಾಂ
ಮತ್ತು ಆ ಕಡೆ ಹಾಸನ ಆ ಕಡೆ ಹೋದರೆ 2,000, ಎಲ್ಲ ಒಂದೊಂದು ಟ್ರಿಪ್ಪಿಗೆ ಒಂದೊಂದು ಥರ ಇರುತ್ತೆ.
ಹಾಂ ಹಾಂ.
ಅದು ನಾವು ದುಡಿದ ಹಾಗೆ.
ಹಾಗೆ ಉಂಟು.
ಹಾಂ, ಭತ್ಯೆ ಏನು ಇರುವುದಿಲ್ಲ?
ಮತ್ತೆ ಅದೇ ಭತ್ತೆ, ಅದೇ ಭತ್ತೆ.
ಹಾಂ, ಅದೇ ಭತ್ಯೆ. ಹಾಂ, ಊಟ ತಿಂಡಿಗೆ ಅದೇ ಖರ್ಚು.
ಹಾಂ, ಮತ್ತು ಕಂಡಕ್ಟ್ರ್ ಏನಿಲ್ಲಲ್ಲ.
ಹಾಂ.
ಮತ್ತು ಟೈರ್ ಚೇಂಜ್ ಮಾಡೋದೆಲ್ಲ ಅದೆಲ್ಲ ನಾವೇ ಮಾಡಿಸ್ಕೊಳ್ಬೇಕು. ಎಲ್ಲಾದರೂ ರೋಡಲ್ಲಿ ಟೈರ್ ಪಂಚರ್ ಆದರೆ ಒಂದು ನಾವು ಟೈರ್ ಬಿಚ್ಚಿ ಚೇಂಜ್ ಮಾಡಬೇಕು, ಇಲ್ಲಾಂದರೆ ಎಲ್ಲಾದರೂ ಟೈರ್ ಅಂಗಡಿ ಸಿಕ್ಕಿದ್ರಲ್ಲಿ ಮಾಡಿಸ್ಕೋಬೇಕು.
ಹಾಂ, ನೀವೇ ಮಾಡಿಸ್ಕೊಳ್ಳೋದು.
ಹೀಗೆಲ್ಲ ಮಾಡಿಕೊಂಡು ಅದು ನಾವು ಹಾಕಬೇಕು.
ಹ್ಞೂ, ಅದಕ್ಕೆಲ್ಲ ನಿಮ್ಮದೇ ಖರ್ಚು.
ಮತ್ತು ಕಂಪನಿ ಕೊಡುತ್ತೆ, ತಿಂಗಳಾಗುವಾಗ ಕಂಪನಿ ಕೊಡುತ್ತೆ ಅದನ್ನು.
ಹ್ಞೂ. ಸ್ಯಾಲ್ರಿ ಎಲ್ಲ ಸರಿಯಾಗಿ ಕೊಡ್ತಾರಾ?
ಹಾಂ, ನಮ್ಮ ಕಂಪನಿಯಲ್ಲಿ ಸ್ಯಾಲರಿ ಎಲ್ಲ ತಿಂಗಳಿಗೆ ಅದೊಂದು ತೊಂದರೆ ಇಲ್ಲ, ಆ ಬಗ್ಗೆ ನಮಗೆ ಟೆನ್ಷನ್ ಇಲ್ಲ.
ಹಾಂ.
ಹೇಗಾದರೂ ತಿಂಗಳ ಸಂಬಳ ಬರುತ್ತೆ. ಹಾಗೆಯೇ ಈಗ ನಮ್ಮ ಮ್ಯಾಂಗ್ಳೂರಲ್ಲಿ 19 ಶಿಪ್ಪಿಂಗ್ ಏಜೆನ್ಸಿ ಎಲ್ಲ ಇದೆ.
Shipping agency.
ಹಾಂ, ಎಲ್ಲ ಇದೆ ಕಂಟೈನರ್ ನಮ್ಮ ಥರನೇ ಮ್ಯಾಂಗ್ಳೂರಲ್ಲಿ, ಮಂಗಳೂರಲ್ಲಿ ಶಿಪ್ಪಿಂಗ್ ಏಜೆನ್ಸಿ 19 ಕಂಪನಿ ಇದೆ.
ಹಾಂ. ಮಂಗಳೂರಲ್ಲಿ. ಹಾಂ. ಹಾಂ.
ಅದರಲ್ಲಿ ಒಂದು ಒಂದು 4, 3, 4, 5 ಕಂಪನಿಯವರು ಸರಿಯಾಗಿ ಸ್ಯಾಲರಿ ಕೊಡ್ತಾರೆ.
ಹಾಂ.
ಬಾಕಿ ಎಲ್ಲ ಕಂಪನಿಯವರು 3-4 ತಿಂಗಳ ಸಂಬಳ ಇಟ್ಕೊಂಡೆ ಸ್ಯಾಲರಿ ಕೊಡೋದು ಡ್ರೈವರ್ಗಳಿಗೆ. ಸರಿ
ನಿಮಗೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಆದಾಗ ಸ್ಯಾಲ್ರಿ ಜಾಸ್ತಿ ಇನ್ಕ್ರೀಸ್ ಆಗುತ್ತಾ?
ಆಗುತ್ತೆ. ಆದರೆ ಇವಾಗ ಆಗದೆ ಒಂದು 4-5 ವರ್ಷ ಆಯಿತು,
ಹಾಗೇ ಇಲ್ಲ.
ಆಗಲೇ ಇಲ್ಲ.
ಯಾಕೆ?
ಯಾವಾಗ ಯಾಕಂದರೆ ಕಂಪನಿ ಲಾಸ್ ಲಾಸ್. ಯಾಕಂತ ಹೇಳಿದ್ರೆ ನಮ್ಮ ಮಂಗಳೂರಲ್ಲಿ ಅಷ್ಟು ಕಾಂಪಿಟೇಷನಲ್ಲಿ ಗಾಡಿ ಕೊಡ್ತಾ ಇರ್ತಾರೆ.
ಹಾಂ.
ಯಾಕಂತ ಹೇಳಿದರೆ ಈಗ ಒಂದು 10-15 ವರ್ಷ ಮೊದಲು ಡೀಸೆಲ್ಗೆ ಎಷ್ಟು ರೇಟ್ ಇತ್ತ, ಆ ರೇಟಿಗೆ ಇವಾಗಲೂ ನಾನು ಕೊಡ್ತೇನೆ ನಾನು ಕೊಡ್ತೇನೆ ಅಂತೇಳಿ ಕಾಂಪಿಟೇಷನಲ್ಲಿ ಗಾಡಿ ಕೊಡ್ತಾರೆ.
ಹಾಂ. ಹಾಂ, ಅವ್ರಿಗೆ ಲಾಸ್ ಆಗಲ್ವಾ?
ಅವರಿಗೆ ಲಾಸ್ ಆಗಿದೆ. ಮತ್ತು ಇಲ್ಲಿ ಡ್ರೈವರ್ ಸಂಬಳ ಏರಿಸಲ್ಲ, ಭತ್ತೆ ಕೊಡಲ್ಲ, ಭತ್ತೆ ಜಾಸ್ತಿ ಆಗ. ಹಂಗೆ ನಾನು ಬಂದು 7 ವರ್ಷ ಆಯಿತು ಇಲ್ಲಿ, ಒಂದು ಸಲ ಏನೋ ಭತ್ತೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗ, ಅದರ ನಂತರ ಒಮ್ಮೆನೂ ಭತ್ತೆ ಜಾಸ್ತಿ ಆಗಲಿಲ್ಲ, ಸಂಬಳ ಜಾಸ್ತಿ ಆಗಲಿಲ್ಲ.
ಹ್ಞೂ.
ಹೀಗೆಲ್ಲ ಇರುತ್ತೆ. ಮೊದಲು ನಾನು 12 ವೀಲ್ ಗಾಡಿಯಲ್ಲಿ ಇದ್ದೆ, ಈಗ 14 ವೀಲಿಗೆ ಬಂದಿದ್ದೇನೆ.
ಹಾಂ.
ಆ 14 ವೀಲ್ ಸಂಬಳ ಎಷ್ಟುಂಟು ಅಷ್ಟು ನಮಗೆ ಸಿಗುತ್ತೆ. ಇದು 40 ಫೀಟ್, ಅದು 20 ಫೀಟ್.
ಸಿಂಗಲ್ ವೀಲ್ ಬರುತ್ತೆ. ಹಾಂ.
ಇದರಲ್ಲಿ ಲೋಡ್ ಸ್ವಲ್ಪ ಹೆವಿ ಹೋಗುತ್ತೆ, ಅದು ಲೈಟ್ ವೆಯ್ಟ್ ಅಲ್ಲ.
ಹೆವಿ ಹೋಗುತ್ತೆ. ಇದಕ್ಕೆ ಓವರ್ಲೋಡ್ ಬರುತ್ತಾ?
ಓವರ್ಲೋಡು ಅಂತ ಬರುತ್ತೆ, ಆದರೆ ಅಷ್ಟಾಗಿ ಬರಲ್ಲ. ಇವಾಗ ಎಲ್ಲ ಚೆಕ್ಕಿಂಗ್ ಇದೆ ಅಲ್ಲ, ಹಾಗಾಗಿ ಬರಲ್ಲ. ಪಾಸಿಂಗ್ ಇದ್ದರೆ ಮಾತ್ರ ಕಳಿಸ್ತಾರೆ, ಇಲ್ಲಾಂದರೆ ಇಲ್ಲ.
ಕಂಟೈನರಲ್ಲಿ ಎಷ್ಟು ಟನ್ ಇರುತ್ತೆ ಒಂದು ಕಂಟೈನರಲ್ಲಿ?
ಇದು ಎಲ್ಲಿಗೆ ಆಗೋದಿಲ್ಲ. ಆ ಕಡೆ ಬ್ಯಾಂಗ್ಳೂರಿಂದ ಒಂದೊಂದು ಸಲ TVS ಕಂಪನಿಯವ್ರದ್ದು ಮೊನ್ನೆ ಹೋಗಿದ್ದೇವೆ. ಒಬ್ಬನಿಗೆ 27 ಟನ್ನು, ಒಬ್ಬನಿಗೆ 23 ಟನ್ನು, ಒಬ್ಬರಿಗೆ 20 ಟನ್ನು.
ಲಾಸ್ ಆಗುತ್ತೆ ಹಾಗೆ ಬಂದರೆ?
ಅಲ್ಲ ಅಲ್ಲ, ಲಾಸ್ ಅಂದರೆ ನಮಗೆ ಮ್ಯಾಕ್ಸಿಮಮ್ ಕಂಪನಿ ಇಷ್ಟೇ ಅಂತ ಡೀಸೆಲ್ ಕೊಡುತ್ತೆ.
ಹಾಂ.
ಆ ಡೀಸೆಲನ್ನು ನಾವು ಹೋಗಿ ಬರಬೇಕು. ಅದು ಹೆಚ್ಚು ಕಡಿಮೆ ಆದರೆ ನಾವು ನೋಡ್ಕೋಬೇಕು.
ಈ ಗಾಡಿ ಎಷ್ಟು ಮೈಲೇಜ್ ಬರುತ್ತೆ?
ಇದು ಕಂಪನಿ ಅದು ಲೋಡಿಂಗ್ನ ಮೇಲೆ ಇರುತ್ತೆ. ಈಗ ಹೆವಿ ಲೋಡ್ ಆದರೆ 3 ಬರುತ್ತೆ, 2.8 ಬರುತ್ತೆ, ಹಾಗೆಲ್ಲ ಬರುತ್ತೆ.
ಹ್ಞೂ.
ಲೈಟ್ ಆದರೆ ಒಂದು 3, 3.2, 3 3, ಅದೇ 3.2, 3 3, ಹಾಂ ಅಷ್ಟು ಬರುತ್ತೆ.
ಜಾಸ್ತಿ ಅಂದರೆ ಎಷ್ಟು ಬರುತ್ತೆ? 3. ನೀವು ಲೈಲ್ಯಾಂಡ್ ಅಷ್ಟೇ ಓಡಿಸಿದ್ದೆ ಏನು ಟಾಟಾ ಬೇರೆ ಯಾವುದು ಓಡಿಸಿದ್ರಾ?
ಟಾಟಾನ ಓಡಿಸಿದ್ದೇನೆ.
ಯಾವ್ದು ಚೆನ್ನಾಗಿದೆ ಅನಿಸ್ತು
ಮೇಂಟೆನೆನ್ಸ್ ವಿಧದಲ್ಲಿ ಟಾಟಾ ಒಳ್ಳೆಯದು.
ಮೇಂಟೆನೆನ್ಸಿಗ?
ಹಾಂ, ಮೇಂಟೆನೆನ್ಸ್ ಅಂದರೆ ಈಗ ಲೈಲ್ಯಾಂಡ್ ಆದರೆ ನಿಮಗೆ ಒಂದು 2-3 ವರ್ಷದ ಆಗಬೇಕಾದ್ರೆ ಮತ್ತೆ ಕೆಲಸ ಎಲ್ಲ ಶುರು ಆಗುತ್ತೆ ಬೇಗನೆ.
ಹಾಂ. ಹಾಂ
ಆದರೆ ಟಾಟಾ ಅಂದರೆ ನಿಮಗೆ ಒಂದು 5 ವರ್ಷ ಪರವಾಗಿಲ್ಲ.
ಹಾಂ, ಅದಾದ್ಮೇಲೆ ಕೆಲಸ ಬರುತ್ತೆ.
ಹಾಂ, ಅದರ ಮೇಲೆ ಅದರ ನಂತರ ಸ್ವಲ್ಪ ಕೆಲಸ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ,
ಅದು ಟಾಟಾಕ್ಕೆ ವ್ಯಾಲ್ಯೂ ಇದೆ, ಇದು ಲೈಲ್ಯಾಂಡ್ಗೆ ಅಷ್ಟು ವ್ಯಾಲ್ಯೂ ಇಲ್ಲ ಮಾರ್ಕೆಟಲ್ಲಿ ಅಷ್ಟು ವ್ಯಾಲ್ಯೂ.
ಮಾರ್ಕೆಟಲ್ಲಿ.
ಆದರೆ ಲೋಡಿಂಗ್ ಎಳೀಲಿಕ್ಕೆ ಎಲ್ಲ ಲೈಲ್ಯಾಂಡ್ ಗಾಡಿ, ಮತ್ತು ನೈಟ್ ಹೊತ್ತು ಓಡಿಸಲಿಕ್ಕೆ ಒಳ್ಳೆ ಲೈಲ್ಯಾಂಡ್ ಒಳ್ಳೆ ಆಗುತ್ತೆ.
ಹಾಂ, ಲೈಲ್ಯಾಂಡಾ? ಟಾಟಾ ನೈಟ್ ಓಡಿಸ್ಲಿಕ್ಕೆ ಆಗಲ್ವಾ?
ಆದರೆ ಲೈಲ್ಯಾಂಡ್ನಷ್ಟು ಟಾಟಾ ಒಳ್ಳೆಯದಾಗಲ್ಲ ನೈಟ್ ಓಡಿಲಿಕ್ಕೆ.
ಏನಾಗುತ್ತೆ?
ಯಾಕಂತ ಹೇಳಿದ್ರೆ ಇದು ನೈಟ್ ಓಡಿಯೋದು ಒಳ್ಳೇದು ಮೈಲೇಜಿಗೆಲ್ಲ.
ಹಾಂ,
ಮೈಲೇಜ್ ಎಲ್ಲ ಈ ಗಾಡಿ ಎಲ್ಲ ನೈಟಿಗೆ ಒಳ್ಳೆ ಮೈಲೇಜ್ ಸಿಗುತ್ತೆ.
ಹೌದೌದು. ಎಷ್ಟು ಗೇರ್ ಇದೆ ಇದಕ್ಕೆ?
ಆ್ಯಕ್ಚುಲಿ ಇದು ಎಲ್ಗೇರು.
7 ಗೇರ್ ಅಂದರೆ 6+1, ಟೋಟಲಾಗಿ 7.
ಹಾಂ, 6+1 ಎಲ್
ಈ ಗಾಡೀಲಿ AC ಇದೆಯಾ?
ಎಲ್ AC ಇಲ್ಲ, AC ಇಲ್ಲ, ಇದೆ ಬ್ಲೋವರ್ ಮಾತ್ರ ಇದೆ.
AC ಇಲ್ಲ. ಹಾಂ,
ಅದು ಸೆಕೆಗಾಲದಲ್ಲಿ ಬಿಸಿ ಗಾಳಿ ಬರುತ್ತೆ, ಮತ್ತು ಚಳಿಗಾಲದಲ್ಲಿ ಚಳಿಗಾಳಿ ಬರುತ್ತೆ.
ಹೊರಗಡೆ ಯಾವ ಥರ ವೆದರ್ ಇದೆ ಆ ಥರ ಬರುತ್ತೆ.
ಹಾಗೆ ಬರುತ್ತೆ.
ಹಾಂ
ಮತ್ತು AC ಇಲ್ಲ ಅಂದರೆ ಈ ಕಡೆ ಇವಾಗ ನಮ್ಮ ಕಡೆ ಮೊದಲೆಲ್ಲ ಅಷ್ಟು ಸೆಕೆ ಇರಲಿಲ್ಲ, ಇವಾಗ ತುಂಬಾ ಸೆಕೆ.
ಹಾಂ,
ಗಾಡಿಯಲ್ಲಿ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ, ಅಷ್ಟು ಸೆಕೆ ಇದೆ.
ಅದರಲ್ಲೂ ಕಂಪ್ನಿ ಕ್ಯಾಬಿನ್ ತುಂಬ ಹೀಟ್ ಆಗುತ್ತೆ.
ಅದು ಕೂಡ ಈಗ ಕೇಂದ್ರ ಸರ್ಕಾರ ಎಲ್ಲ ನಿತಿನ್ ಗಡ್ಕರಿ ಅವರೆಲ್ಲ ಅವತ್ತೆಲ್ಲ ಹೇಳಿಕೆ ಎಲ್ಲ ಕೊಟ್ಟಿದ್ರು, ಎಲ್ಲ ಗಾಡಿ ಈಗ 2024ರ ನಂತರ AC ಗಾಡಿ ಬರ್ಬೇಕು ಹಾಗೆ ಹೀಗೆ ಅಂತೇಳಿ ಬರ್ತಾ ಇದೆ.
ಬರ್ತಾ ಇದೆಯಲ್ಲ
ಕಂಪನಿಯವರು ತರಿಸಲ್ಲ, ದುಡಿಯೋರ ಬಗ್ಗೆ ಯಾರು ಆಲೋಚನೆ ಮಾಡಲ್ಲ. ಗೊತ್ತಾಯ್ತಲ್ಲ, ಅದು ಹೇಗಾದ್ರೂ ಮಾಡಿ ದುಡಿಲಿ ಅಂತ.
ಗಾಡಿ, ಕಂಪ್ನಿಯವ್ರು ಕಳಿಸ್ತಾ ಇದ್ದಾರೆ.
ಅದು ಎಷ್ಟು ಕೂಡ ಗಾಡಿ ಕಳಿಸ್ತಾ ಇದ್ದಾರೆ, AC ಗಾಡಿ ಉಂಟು, ಆದರೆ ಇವರು ತೆಗೆದುಕೊಳ್ಳಲ್ಲ, ಕಾಸ್ಟ್ಲಿ ಆಗುತ್ತೆ.
ಇವ್ರಿಗೆ ಕಾಸ್ಟ್ಲಿ ಆಗುತ್ತೆ ಗಾಡಿ.
ಹಾಗಾಗಿ ಡ್ರೈವರ್ಗಳು ಮತ್ತೆ ಇಲ್ಲಿ ಇಟ್ಟು ಮಲಗ್ತಾರೆ ಹಾಗೆ ಹೀಗೆ ಅಂತ ಹೇಳಿ ಯಾರು ಮಾಡಲ್ಲ, ಗೊತ್ತಾಯ್ತಲ್ಲ.
ಹಾಂ, ಹೌದು.
ಅಷ್ಟು ಕಷ್ಟಪಟ್ಟು ಎಷ್ಟೆಷ್ಟು ಕಿಲೋಮೀಟ್ರ್, ಸಾವಿರಗಟ್ಟಲೆ ಕಿಲೋಮೀಟ್ರ್ ಡ್ರೈವರ್ ಗಾಡಿ ಓಡಿಸ್ತಾರೆ. ಆದರೆ ಡ್ರೈವರ್ಗಳು ಎಷ್ಟು ನೆಮ್ಮದಿಯಾಗಿದ್ದಾರೆ ಅಂತ ಯಾರು ಕೇಳಲ್ಲ.
ಈ ಸ್ವಿಚ್ ಎಲ್ಲ ಏನಕ್ಕೆ ವರ್ಕ್ ಆಗುತ್ತೆ? ಹಾಂ
ಇದು ಅಂದರೆ ಅದು ನಮ್ಮ ಇದು ಮಫ್ಲರ್ ಉಂಟಲ್ಲ, ಹೊಗೆ ಹೋಗೋ ಮಫ್ಲರ್, ಹೊಗೆ ಹೋಗುತ್ತಲ್ಲ, carbon.
ಹಾಂ, ಗೊತ್ತಾಯ್ತು. ATS box, ATS box.
ಹಾಂ, ಅದು ಒಂದೊಂದು ಸಲ ಬ್ಲಾಕ್ ಆಗಿದ್ರೆ, ಫುಲ್ ಕಾರ್ಬನ್ ಫುಲ್ ಆಗಿ ಬ್ಲಾಕ್ ಆದರೆ ಈ ಬಟನ್ ಸ್ವಲ್ಪ ಹೊತ್ತು ಹಾಕಿ, ಆ ಬಟನನ್ನು ಹಾಕಿ ಬಿಟ್ಟು ಹಾಂ ಹಾಂ ಪ್ರೆಸ್ ಅಲ್ಲ, ಅದು ಓಪನ್ ಮಾಡಿದರೆ ನೀವು ಎಲ್ಲಿ ಸಿಟಿಯಲ್ಲಿ ಎಲ್ಲಾದರೂ ಇದ್ದರೆ ಅದನ್ನು ಹಾಕಿದರೆ ಗಾಡಿ ರೇಸ್ ಆಗಿ ಹೋಗುತ್ತೆ.
ಹಾಂ ಹಾಂ ಹಾಂ, ಪ್ರೆಸ್ ಮಾಡಿ ಹಿಡಿಬೋದಾ? ಹಾಂ, ಹೋಗುತ್ತೆ.
ಹಾಂ, ಇಲ್ಲ ಅಂದರೆ ಅದು ಗಾಡಿ ಸ್ಟಾರ್ಟಿಂಗ್ ರೇಸ್ ಆಗಲ್ಲ.
ಯಾವತ್ತಾದ್ರೂ ಆಗಿತ್ತಾ?
ಇಲ್ಲ, ಇದೀಗ ಬಂದು 2 ವರ್ಷ ಆದ್ದಲ್ಲ, ಹಾಗೇನು ಆಗಲಿಲ್ಲ.
ಹ್ಞೂ
ಅದು ಅದಕ್ಕೆ ಬಟನ್. ಇದು ಈ ಬಟನ್ ನಾವು ಕಾರ್ಬನ್ ರಿಲೀಸ್ ಮಾಡಲಿಕ್ಕೆ. ಈಗ ಇದನ್ನು ಕಾರ್ಬನ್ ಫುಲ್ ಆಗಿದೆ ಅಂತ ನಂಗೆ ಗೊತ್ತಾಗಿ ಗಾಡಿ ರೇಸ್ ಎಲ್ಲ ಆಗಲ್ಲ, ರೇಸ ಪಿಕಪ್ ಸರಿಯಾಗಿ ಇರಲ್ಲ.
ಹಾಂ ಹಾಂ ಹಾಂ, ಪಿಕಪ್ ಜಾಸ್ತಿ ತಾಣಲ್ಲ, ಡೌನ್ ಆಗತ್ತೆ.
ಆವಾಗ ಇದನ್ನು ಈ ಬಟನನ್ನು ಒಂದು 3 ಸೆಕೆಂಡ್ ಒತ್ತಿ ಹಿಡಿದು ಗಾಡಿ ಸ್ಟಾರ್ಟಲ್ಲಿ ಇರಬೇಕು.
ಹಾಂ,
ಮತ್ತು ಟೆಂಪ್ರೇಚರ್ ಮ್ಯಾಕ್ಸಿಮಮ್ ಒಂದು 60-70ರ ಮೇಲೆ ಇರಬೇಕು, ಹೀಟ್ ಆಗಿರಬೇಕು ಗಾಡಿ.
ಹೌದು,
ಇದನ್ನು 3 ಸೆಕೆಂಡ್ ಒತ್ತಿ ಹಿಡಿದು ಅದನ್ನೊಂದು ಬಿಟ್ಟು ಗಾಡಿ ಸ್ಟಾರ್ಟಿಂಗ್ ಎಲ್ಲ ಇಟ್ಟು ಎಕ್ಸಲೇಟರ್ ಎಲ್ಲ ಕೊಡಬಾರ್ದು. ಇದು ಮಾಡಿದರೆ ಆಟೋಮೆಟಿಕಲ್ಲೇ ಅದು ಕಾರ್ಬನ್ ಎಲ್ಲ ಇದಾಗಿ ಕ್ಲೀನಾಗಿ ಹೋಗುತ್ತೆ.
ಹೋಗತ್ತೆ.